ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಪ್ರಸ್ತುತ ಮಾರುಕಟ್ಟೆ ಬೆಲೆ ಏನಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ. ಕೆಲವೊಂದು ವೀಕ್ಷಕರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊತಲ್ಲ. ದಯಮಾಡಿ ಶುಂಠಿಯ ಮಾಹಿತಿ ನಿಮಗೆ ಬೇಕು ಮತ್ತು ಕೊಬ್ಬರಿಯ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಮಗೂ ಕೂಡ ಪ್ರೋತ್ಸಾಹ ನೀಡಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಮತ್ತು ನಮ್ಮ ರೈತರ ಮಕ್ಕಳಾಗಿ ನಾವು ಕೂಡ ಯೂಟ್ಯೂಬನ್ನು ಮಾಡ್ತಾ ಇದ್ದೀವಿ. ನಮಗೂ ಕೂಡ ಒಂದು ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನೀವು ನಮಗೆ ಪ್ರೋತ್ಸಾಹ ನೀಡಿ ಮತ್ತು ನಿಮಗೆ ಕೂಡ ಶುಂಠಿ ಮಾಹಿತಿ ಮತ್ತು ಕೊಬ್ಬರಿ ಮಾಹಿತಿನ ತಿಳ್ಕೊಬೇಕಾಗಿ ನಾನು ಕೇಳ್ಕೊತೀನಿ. ಪ್ರಸ್ತುತ ಶುಂಠಿ ದರ ಏನಿದೆ ಅಂತ ಹೇಳಿ ನೋಡೋಣ. ಇವತ್ತು ತಾರೀಕು ಬಂದು 10 ಜನವರಿ 2025. ತೀವ್ರ ಥರದ ಕುಸಿತ ಕಂಡಿದೆ ಅಂತಲೇ ಹೇಳ್ಬೋದು ಶುಂಠಿ ಮಾರುಕಟ್ಟೆ ಬೆಲೆ ಬಂದು. ಕೆಲವು ಹೋದ ಬಾರಿ ಇದೇ ಟೈಮಲ್ಲಿ ನಿಮಗೆ 4,500ದಿಂದ 5,000 ಆಚೆ ಈಚೆ ಆಗ್ತಾಯಿತ್ತು ಶುಂಠಿ ಬೆಲೆ ಬಂದು. ಈ ಸರಿ ಬಂದು ಈಗ 1,100ರಿಂದ 1,300 ಇದೆ ಡ್ರೈ. ವಾಷಿಂಗ್ ಬಂದ್ಬಿಟ್ಟು 1,350ರಿಂದ 1,500 ಇದೆ. ಇದು ಬಂದು ಹಾಸನದ ಸುತ್ತಮುತ್ತ ಭಾಗಗಳಿರುವಂತಹ ವರ್ತಕರ ಬೆಲೆಗಳು. ಮತ್ತು ಎಲ್ಲ ಕಡೆ ನಿಮಗೆ ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ ಮತ್ತು ಚಿಕ್ಕಮಗಳೂರು, ಕೊಡಗು, ಮೈಸೂರು, ಮಂಡ್ಯ ಎಲ್ಲ ಭಾಗದಲ್ಲೂ ನಾನು ಏನು ಹೇಳಿದ್ದೀನಿ ಅದೇ ಪ್ರೈಸ್ ಸ್ಲ್ಯಾಬ್ ಒಳಗಡೆ ಇರುತ್ತೆ. 1,100ರಿಂದ 1,300 ಡ್ರೈ ಇರುತ್ತೆ. 1,400ರಿಂದ 1,350ರಿಂದ 1,500 ವಾಷಿಂಗ್ ಇರುತ್ತೆ. ಕೆಲವೊಂದು ಭಾಗದಲ್ಲಿ ವರ್ತಕರ ಖರ್ಚು ವೆಚ್ಚಗಳಿಗೆ ಅನುಗುಣವಾಗಿ ಅವರು ಬೆಲೆ ನಿಗದಿ ಮಾಡಿರ್ತಾರೆ. ಆದರೆ ನಾನು ಹೇಳಿರುವ ಬೆಲೆ ಒಳಗಡೆನೇ ಇರುತ್ತೆ. ಕೆಲವೊಂದು ಭಾಗದಲ್ಲಿ 1,100ರಲ್ಲಿ ತಗೋತಾ ಇರ್ತಾರೆ, ಕೆಲವೊಂದು ಭಾಗದಲ್ಲಿ 1,150ರಿಂದ ತಗೋತಾ ಇರ್ತಾರೆ, ಕೆಲವೊಂದು ಭಾಗದಲ್ಲಿ ನಾನು ಹೇಳಿರುವ ಪ್ರೈಸ್ ಸ್ಲ್ಯಾಬ್ ಒಳಗಡೆ ತಗೋತಾ ಇರ್ತಾರೆ. ಆಚೆ ಈಚೆ ಆಗ್ಬೋದು 50ರಿಂದ. ಅದು ಬೇಸ್ಡ್ ಆನ್ ವರ್ತಕರ ಏನು ಅನುಗುಣವಾಗಿ, ಖರ್ಚು ವೆಚ್ಚಗಳಿಗೆ ಅನುಗುಣವಾಗಿ, ಲೇಬರ್ ಚಾರ್ಜಸ್ಸು, ಟ್ರಾನ್ಸ್ಪೋರ್ಟ್ ಚಾರ್ಜ್ ಅನುಗುಣವಾಗಿ ಆ ಸ್ಲ್ಯಾಬ್ ಒಳಗಡೆ ನಿಗದಿ ಮಾಡಿರ್ತಾರೆ. ಕೆಲವೊಂದು ರೈತರುಗಳು ನನಗೆ ಹೇಳ್ತಾ ಇದ್ದಾರೆ, ನೀವು ಒಂದು ಭಾಗದಲ್ಲಿ 1,100ರಲ್ಲಿ ತಗೋತಾ ಇದ್ದಾರೆ, 1,150ರಲ್ಲಿ ತಗೋತಾ ಇದ್ದಾರೆ ಅಂತ. ಅದು ವರ್ತಕರ ಮೇಲೆ ಇದಾಗಿರುತ್ತೆ. ಆದರೆ ನಾನು ಹೇಳ್ತಿರೋ ಸ್ಲ್ಯಾಬ್ ಒಳಗಡೆ ಇರುತ್ತೆ. ನಿಮ್ಮ ಭಾಗದಲ್ಲಿ ಎಷ್ಟಿದೆ ಬೆಲೆ ಅಂತ ಹೇಳಿ ಕಮೆಂಟ್ ಮಾಡೋ ಮುಖಾಂತರ ನಮಗೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮಗೆ ವ್ಯೂ ಆಗ್ತಾ ಇದೆ, ಬಟ್ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ತಾ ಇಲ್ಲ ಮತ್ತು ಕಾಮೆಂಟ್ ಕೂಡ ಬರ್ತಾ ಇಲ್ಲ. ಇದೇ ರೀತಿ ನಮ್ಮ ಕಂಟೆಂಟ್ಗಳಿಗೆ ನಿಮಗೆ ಮಾಹಿತಿಗಳು, ಅಗ್ರಿ ರಿಲೇಟೆಡ್ ಮಾಹಿತಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಕಮೆಂಟ್ಗಳನ್ನು ಕೂಡ ಹಾಕಿ. ಧನ್ಯವಾದಗಳು.